ವಿಷ್ಣುವರ್ಧನ್ರವರಿಗೆ ಎಪ್ಪತ್ತೈದು ವರ್ಷದ ಸಂಭ್ರಮ. ಅವರಿಗೆ ಮರಣೋತ್ತರ ಕರ್ನಾಟಕ ರತ್ನವನ್ನು ನೀಡಿ ಅಂತ ಕೇಳಿದ್ವಿ. ಹಾಗೆ ಡಾಕ್ಟರ್ ಶ್ರೀಮತಿ ಸರೋಜಾದೇವಿ ಶ್ರೀ ಹರ್ಷ ಅವ್ರಿಗೂ ಕೂಡ ಮರಣೋತ್ತರ ಕರ್ನಾಟಕ ರತ್ನವನ್ನು ನೀಡಬೇಕು ಅಂತ ಕೇಳಿಕೊಂಡು ಸರೋಜಾದೇವಿಯವರ ಆ ರಸ್ತೆಗೆ ಅವರ ಹೆಸರನ್ನು ಇಡಬೇಕು ಅಂತ ನಾವು ಕೇಳ್ಕೊಂಡ್ವಿ.
ಸಿ ಎಂ ಏನ್ ರೆಸ್ಪಾಂಡ್ ಮಾಡಿದ್ರು?
ಖಂಡಿತ ಅದು ಕ್ಯಾಬಿನೆಟಲ್ಲಿ ಆಗಬೇಕಲ್ಲ, ಸೊ ಅದರಿಂದ ಕ್ಯಾಬಿನೆಟಲ್ಲಿ ಮಾತಾಡ್ತೀವಿ. ಇಬ್ಬರು ಶ್ರೇಷ್ಠರು, ಅದು ಭಾಳ ದೊಡ್ಡ ಸಂದರ್ಭ. ಈಗ ಇಂಥ ಸಂದರ್ಭದಲ್ಲಿ ಅವರು ಚಿತ್ರರಂಗಕ್ಕೆ ಬಂದು ಐವತ್ತು ವರ್ಷ ಮತ್ತು ಎಪ್ಪತ್ತೈದು ವರ್ಷದ ಈ ಸಂದರ್ಭದಲ್ಲಿ ಅವರಿಗೆ ನೀಡೋದು ನಮಗೆ ಹೆಮ್ಮೆ. ಖಂಡಿತವಾಗ್ಲೂ ನಾವು ಮಾತಾಡ್ತೀವಿ ಅಂತ ಹೇಳಿದ್ರು. ಸೊ ಇದು ನಮಗೂ ಕೂಡ ಖುಷಿಯಾಗುತ್ತೆ.
ಈ ಈ ಸಂದರ್ಭದಲ್ಲಿ ಮಾಡೋದಕ್ಕೆ ಹೊರಟಿದ್ದಾರೆ, ನಾಳೆ ನಾಳೆ ಭೇಟಿ ಮಾಡ್ತಿದ್ದಾರೆ. ಅಂದ್ರೆ ಅದ್ರ ಬಗ್ಗೆನೂ ಏನೋ ಒಂದ್ ರೀತಿ ಕಾಂಟ್ರವರ್ಸಿ.
ಅದ್ರ ಬಗ್ಗೆ ನೀವೇನಾದ್ರೂ ಮಾತನಾಡಿದ್ರಾ ಅಂತ?
ಇಲ್ಲ ಸರ್, ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಯಾಕೆಂದರೆ ಅದು ಅವರ ಕುಟುಂಬದವರ ಆಲೋಚನೆ. ಈಗಾಗಲೇ ಮೈಸೂರಿನಲ್ಲಿ ಸರ್ಕಾರ ಮಾಡಿದೆ. ಸೊ ಅದ್ರ ಬಗ್ಗೆ ಸರ್ಕಾರ ಮತ್ತು ಅವರ ಕುಟುಂಬದವರು ಯೋಚನೆ ಮಾಡ್ತಾರೆ. ಈ ಬಗ್ಗೆ ನಾವು ಏನೂ ಚರ್ಚೆ ಮಾಡಿಲ್ಲ.